ಮಕ್ಳನ್ನ ಕರ್ಕೊಂಡು ಹಾಗೆ ಸುಮ್ಮನೆ ಐಕಿಯಾಗಿ ಹೋಗೋಣ ಅಂತ ಹೋದೆ. ನಿಜವಾಗ್ಲೂ ಎಷ್ಟು ಬೇಜಾರಾಯಿತು ಅಂತಂದರೆ, ಹೋಗೋವಾಗ ನಾನಂತೂ ಇದು ಮೂರ್ನಾಲ್ಕು ಸತಿ ನೋಡಿದ್ದೀನಿ, ಬಟ್ ಹೆವಿ ಕಾಸ್ಟು ಜಾಸ್ತಿ ಇದರಲ್ಲೆಲ್ಲ. ನಾನೇನು ಮಾಡಿದೆ, ಮಕ್ಕಳು, ನನ್ನ ಚಿಕ್ಕ ಮಗಳು ನೋಡಿರಲಿಲ್ಲ, ಅವಳನ್ನ ಕರ್ಕೊಂಡೋಗೋಣ ಅಂತ ಹೋದೆ. ನೋಡಿದ್ದೆ ಅಲ್ಲಿ ಫುಡ್ಡೆಲ್ಲ ಇದೆ ಅಂತ ಗೊತ್ತಿತ್ತು. ಬಟ್ ನಾನು ಮಕ್ಕಳಿಗೆ ಹಂಗೆ ತೋರಿಸ್ಕೊಂಡು ಅಲ್ಲಿ ತಿನ್ಸ್ಕೊಂಡು ಕರ್ಕೊಂಬರೋಣ ಅಂತ ಹೋಗ್ಬಿಟ್ಟು ನನಗಂತೂ ನಿಜವಾಗ್ಲೂ ಎಷ್ಟು ಬೇಜಾರಾಯಿತು ಒಂಥರ. ಅಲ್ಲಿನ ಫುಡ್ ನೋಡಿನೇ ನನಗೆ ಅಳು ಬಂದಂಗೆ ಆಗೋಯ್ತು. ಹೇಳಬೇಕು ಅಂತಂದರೆ ನಿಜವಾಗ್ಲೂ ಇಲ್ಲೂ ಈ ಥರ ಫುಡ್ಗಳ್ನ ಇಷ್ಟಪಟ್ಟು ತಿಂತಾರಾ ಅಂತ ಅನಿಸ್ಬಿಡ್ತು. ಅಷ್ಟು ಅಂದರೆ ಅಷ್ಟೂ ಬೇಜಾರಾಗೋಯ್ತು ನನಗೆ. ಈ ಥರ ಟ್ರಾಲಿನ ನಾವೇ ತಗೊಂಡೋಗ್ಬೇಕು. ನಾವೇ ತಗೊಂಡೋಗಿ ಕೌಂಟರಲ್ಲಿ ಅಲ್ಲಿ ನಿಮಗೆ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ, ಯಾಕೆ ಅಂತಂದರೆ ನನ್ನಂಥ ಬಕ್ರ ಇನ್ಯಾರೂ ಸಿಕ್ಕಲ್ಲ. ನಾನು ಒಂದು ಇದು ಸಾಮೆ ಅನ್ ಸಾಮೆದು ಒಂದು ಸಲಾಡು ಅದು ಸಿಗುತ್ತೆ, ಅದನ್ನು ಒಂದು ಚೂಸ್ ಮಾಡಿಕೊಂಡೆ. ಯಾಕಂದರೆ ನಂಗೆ ಸಲಾಡ್ಸ್ ಎಲ್ಲ ತುಂಬ ಇಷ್ಟ ಆಗುತ್ತೆ. ಸಾಮೆ ಸಲಾಡು ಅದನ್ನು ಒಂದು ತೊಗೊಂಡೆ. ಇದು ನೋಡ್ತಾ ಇರ್ಬೋದು, ಇದೆಲ್ಲ ಫಾರಿನಲ್ಲಿ ತಿನ್ನೋ ಅಂಥದ್ದು. ನಂಗೆ ಅದನ್ನು ನೋಡ್ತಾ ಇದ್ರೇ ನನಗೇನೋ ಒಂಥರ ಅನ್ನಿಸ್ತಾಯಿತ್ತು. ಇದು ರೈಸ್ ಬಂದೇ ಇನ್ನೂರು ರೂಪಾಯಿ. ಅದಕ್ಕೆ ಗ್ರೇವಿ ಎಲ್ಲ ಇದನ್ನು ಟೋಟಲಾಗಿ ತೊಗೊಂಡು ನಾವು ಅಂತ ಟ್ರಾನೆಲ್ ಟ್ರಾಲಿನಲ್ಲಿ ಇಕ್ಕೊಂಡು ನಮಗೇನು ಬೇಕೋ ಅದನ್ನು ತೊಗೊಂಡು ನಾವೇ ಎತ್ಕೊಂಡು ಅದನ್ನು ಬಂದು ಇಲ್ಲಿ ಓವನ್ ಇರುತ್ತೆ, ಓವನಲ್ಲಿ ಹೊರಗಡೆ ನಾವು ಬಿಸಿ ಮಾಡ್ಕೊಬೇಕು. ಇದು ಹೇಳಬೇಕು ಅಂತಂದರೆ ಏನೂ ತಿನ್ನಲಿಲ್ಲ ನಾವಂತೂ, ಎಲ್ಲ ಕಾಲು ಕಾಲು ಭಾಗ ತಿಂದ್ಬಿಟ್ಟು ಹಾಗೇನೆ ಬಿಟ್ಟಿದ್ದಿದ್ದು. ಇದೆಲ್ಲ ನೋಡ್ತಾ ಇರ್ಬೋದು, ಎಲ್ಲ ಫಾರಿನ್ ಸಿಸ್ಟಮಲ್ಲೇ ತಿನ್ನೋವಂಥ ಫುಡ್ಗಳಿವು. ನನಗೆ ಬಟ್ ಏನಂದರೆ ಏನೂ ಇಷ್ಟ ಆಗಲಿಲ್ಲ. ಈ ಫುಡ್ಡು ನೋಡಿದ್ಮೇಲೆ ಅನ್ನಿಸ್ತು ನಮಗೆ, ನಮ್ಮ ಇಂಡಿಯಾ ಎಷ್ಟು ವೆರೈಟಿ ಫುಡ್ಗಳನ್ನ ಮಾಡುತ್ತೆ, ಬಟ್ ಈ ಥರ ಜನ ಈ ಥರ ಯಾಕೆ ಇಷ್ಟಪಟ್ಟು ತಿಂತಾರೆ. ಅಲ್ಲಿ ನೋಡ್ತಾ ಇರ್ಬೋದು ನೀವು, ಏನಿಲ್ಲಿ ಜನ ನೋಡ್ತಾ ಇದ್ದೀರೋ. ಇವತ್ತು ಸ್ವಲ್ಪ ಕಡಿಮೆ ಇತ್ತು, ಸಾಟರ್ಡೆ ಸಂಡೇ ಹೆವಿ ಜನ ಇರ್ತಾರೆ, ಕ್ಯೂನಲ್ಲಿ ನಿಂತು ಜನ ಇಲ್ಲಿ ತಿಂತಾ ಇರ್ತಾರೆ. ಯಾಕೆ ಅಂತ ಗೊತ್ತಿಲ್ಲ, ಈ ತಿನ್ನೋಕ್ಕೋಸ್ಕರ ಅಷ್ಟೊಂದು ದುಡ್ಡು ದುಡ್ಡು ಎಲ್ಲನ ಹೋಗಲಿ, ಮನೆ ಹಾಳಾಗೋಗಲಿ ಗೊತ್ತಿಲ್ಲ. ತಿನ್ನೋದು ಅಟ್ಲೀಸ್ಟ್ ಒಂದು ಟೇಸ್ಟ್ ಆದರೂ ಇರಬೇಕು. ಏನೋ ಒಂಥರ ನಮ್ಮ ಇಂಡಿಯಾದಲ್ಲಿ ಎಂತೆಂಥ ಫುಡ್ಗಳಿರ್ತವೆ, ಎಂತೆಂಥ ಇದಿರುತ್ತೆ, ಆದರೆ ಈ ಥರ ಫುಡ್ಗಳನ್ನಂತೂ ನಾನು ಜೀವಮಾನದಲ್ಲಿ ಯಾವತ್ತೂ ನಾನು ತಿಂದಿರಲಿಲ್ಲ ಅಂತಂಥ ಫುಡ್ಡು. ಸೊ ಅದನ್ನೆಲ್ಲ ನೋಡಿಕೊಂಡು ಮಕ್ಕಳು ಜೊತೆ ಸ್ವಲ್ಪ ಹಂಗೆ ಟೈಮು ಕಳ್ಕೊಂಡು, ಅಂದರೆ ಅವ್ರ ಜೊತೆ ಸ್ಪೆಂಡ್ ಮಾಡಿಕೊಂಡು ನಾನು ತೊಗೊಂಡೆ. ಬಟ್ ಏನಾದ್ರು ತೊಗೊಬೇಕು ಅಂತ ಅಂದ್ಕೊಂಡೆ, ಏನೋ ಸ್ವಲ್ಪ ಒಂದು ಕಡಿಮೆ ರೇಟ್ದು ನೋಡೋಣ ಅಂದ್ಕೊಂಡು ತೊಗೊಂಡೆ. ಬಟ್ ನನಗೆ ಏನೂ ಇಷ್ಟ ಆಗಲಿಲ್ಲ. ಅಲ್ಲಿ ಬಿಲ್ಲಿಂಗ್ ಕೌಂಟ್ರ್ ಹತ್ರನೂ ನಾವೇ ಬಿಲ್ ಮಾಡ್ಕೋಬೇಕು. ಈ ಸಿಸ್ಟಮ್ನೆಲ್ಲ ನೋಡಿದಾಗ ಒಂದು ಸತಿ ಫಾರಿನ್ಗೆ ಹೋಗಿ ಬಂದಂಗೆ ಅನುಭವ ಆಗ್ತಾಯಿತ್ತು ನನಗಂತೂ. ಇದೆಲ್ಲ ಏನು ನೋಡ್ತಾ ಇದ್ದೀರೋ ಇಲ್ಲಿ ಯಾವ್ಯಾವ ರೇಟಿಗೆ ಬೇಕೋ ಆಯಾ ರೇಟಿಗೆ ಇಲ್ಲಿ ನಿಮಗೆ ಇಂಥವೆಲ್ಲ ಟೇಬಲು, ಡೈನಿಂಗ್ ಟೇಬಲು ಎಲ್ಲ ಕೂಡ ಸಿಗುತ್ತೆ. ಇದು ಕಿಚನ್ನು ಯಾವ ಥರ ಆರ್ಗನೈಸ್ ಮಾಡ್ಬೋದು ಅದೆಲ್ಲ ಸ್ವಲ್ಪ ಡಿನ್ನರ್ ಸೆಟ್ಟು, ಕಿಚನ್ನು ನಿಮ್ಗೆ ಯಾವ ಥರ ಬೇಕು ಡಿಸೈನ್ಸ್ ಎಲ್ಲ ಇಲ್ಲಿ ಕೂಡ ನೋಡ್ಬೋದು. ಅಕಸ್ಮಾತಾಗಿ ನೀವೇನಾದ್ರು ಹೊಸದಾಗಿ ಏನಾದ್ರು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ರೆ ಒಂದು ಸತಿ ವಿಸಿಟ್ ಮಾಡಿ. ವಿಸಿಟ್ ಮಾಡಿದ್ರೆ ನಿಮಗೆ ಕಿಚನ್ ಯಾವ ಥರ, ಲಿವಿಂಗ್ ಏರಿಯಾ ಯಾವ ಥರ, ಸ್ಟಡಿ ರೂಮು, ಮಕ್ಕಳು ರೂಮು, ಈ ಥರ ಎಲ್ಲ ಒಂದು ನಿಮಗೆ ಐಡಿಯಾ ಬರುತ್ತೆ ಅಷ್ಟೇನೆ. ಬಟ್ ಬೇರೆ ಏನು ಕೂಡ ನೀವಿಲ್ಲಿ ಪರ್ಚೇಸ್ ಮಾಡ್ತೀನಿ ಅಂತ ಅಂದರೆ ಕಾಸ್ಟ್ಲಿ ದುನಿಯಾ ಅಂತಲೇ ಹೇಳ್ಬೋದು. ನನಗಂತೂ ಅಲ್ಲಿನ ಫುಡ್ಡೇ ನನಗೆ ವಿಚಿತ್ರವಾಗಿತ್ತು ಅಂತಲೇ ಹೇಳ್ಬೋದು. ಜನ ನಮ್ಮ ಫುಡ್ನ ಬಿಟ್ಬಿಟ್ಟು ಬೇರೆ ದೇಶದ ಫುಡ್ನ ಯಾಕೆ ಇಷ್ಟು ಇಷ್ಟಪಟ್ಟು ತಿಂತಾರೆ ಅನ್ನೋದು ನಂಗೆ ಗೊತ್ತಾಗಲಿಲ್ಲ. ಉಪ್ಪಿಲ್ಲ, ಖಾರ ಇಲ್ಲ, ಒಂದು ಹುಳಿ ಇಲ್ಲ, ಯಾವುದೂ ಇಲ್ಲ, ಎಲ್ಲ ಸಪ್ಪೆ ಸಪ್ಪೆ ಸಪ್ಪೆ. ಹೇಳಬೇಕು ಅಂತಂದರೆ ನಮ್ಮ ರೋಡ್ ಸೈಡಲ್ಲಿ ಸಿಗೋವಂಥ ಇಡ್ಲಿ ಸಾಂಬಾರು ಆಗಿರ್ಬೋದು, ರೈಸ್ ಬಾತ್ ಆಗಿರ್ಬೋದು, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಬಟ್ ಈ ಜನ ಅದು ಏನು ಇಷ್ಟಪಟ್ಟು ತಿಂತಾರೆ ಅಂತ ನನಗಂತೂ ಗೊತ್ತಿಲ್ಲ ಅಂತ ಹೇಳ್ತಾ, ಯಾರಾದ್ರು ಹೋದರೆ ಹುಷಾರಾಗಿ ಆರ್ಡ್ರ್ ಮಾಡಿಕೊಂಡು ತೊಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.